ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಇಂದು ಸಹ ನಾವು ಉಪ್ಪು ಏಕೆ ಸಪ್ಪಗಾಗುತ್ತೆ ಈ ವಿಷಯದ ಕುರಿತು ನಾವು ದೇವರ ವಾಕ್ಯಗಳನ್ನ ಕಲಿಯೋದಕ್ಕೆ ಹೋಗ್ತೇವೆ. ಖಂಡಿತವಾಗಿ ಈ ಪ್ರಸಂಗ, ಈ ವಿಷಯ ನಿಮಗೆ ಬಹಳ ಆಶೀರ್ವಾದವಾಗಿರುತ್ತೆ. ಉಪ್ಪು ಸಪ್ಪಗಾಗೋದಕ್ಕೆ ಎರಡನೇ ಕಾರಣ ದಯವಿಟ್ಟು ಓದ್ತೀಯಮ್ಮ. ಹಾಂ, ಎರಡನೇ ಕಾರಣ ಹೇಳು, ಹೇಳಮ್ಮ. ಹಾಂ, ವೆರಿ ಗುಡ್, ಸಪರೇಷನ್. ಈಗ ಓದಮ್ಮ ಕನ್ನಡದಲ್ಲಿ.
ಪ್ರತ್ಯೇಕತೆಯಿಂದ ಕೆಲವು ದಿನಗಳ ನಂತರ ಒಂದು ಕಣದ ಉಪ್ಪು ಪ್ರತ್ಯೇಕವಾಗಿ ಉಳಿದಾಗ.
ಸರಿ, ಇದು ಸೈಂಟಿಫಿಕಲಿ ಟ್ರೂ. ಎಲ್ಲರೂ ಗಮನ ಇಡಿ. ಈ ಉಪ್ಪನ್ನ ಕಲ್ಲುಪ್ಪೋ ಅಥವಾ ಪುಡಿ ಉಪ್ಪೋ, ಇದರಲ್ಲಿರೋ ಒಂದೇ ಕಣನ ಎತ್ಬಿಟ್ಟು ಏಳು ದಿನ ಪಕ್ಕಕ್ಕಿಡಿ, ಟೇಸ್ಟ್ ಹೊಟ್ಟೋಗುತ್ತೆ. ಯಾರಾದರೂ ಸಾರು ಸಾಂಬಾರಿಗೋ ಅಥವಾ ಏನೋ ಒಂದು ತಯಾರು ಮಾಡಿದ್ರೆ ಒಂದೊಂದೇ ಉಪ್ಪಿನ ಕಣವನ್ನು ಎತ್ತ ಹಾಕ್ತೀವ? ಉಪ್ಪು ಏನು ಮಾಡ್ತೀವಿ ಏನು ಮಾಡ್ತೀವಿ ಎಷ್ಟು ಬೇಕೋ ಒಂದು ಚಮಚದಲ್ಲಿ ಇಲ್ಲ ಸೌಟ್ನಲ್ಲಿ ಹಂಗೆ ಹಾಕ್ತೀವಿ. ಯಾಕೆ ಹೇಳಿ? ಉಪ್ಪು ಪ್ರತ್ಯೇಕವಾಗಿ ಉಳಿದ್ರೆ ಉಪ್ಪನ್ನ ನೀವು ಒಂದು ಕಣ, ಉಪ್ಪಿನಿಂದ ಉಪ್ಪು ಕಣ ನಾನು ಹೇಳ್ತಾ ಇರೋದು, ಇಷ್ಟು ಉಪ್ಪಿರುತ್ತೆ ಅಂತ ತಿಳ್ಕೊಳ್ಳಿ. ಆ ಉಪ್ಪಿನಲ್ಲಿ ಒಂದು ಕಣನ ಎತ್ತು ಆ ಕಡೆ ಹಾಕ್ಬಿಟ್ರೆ ಒಂದು ಏಳು ದಿನ ಆದಮೇಲೆ ಆ ಉಪ್ಪು ಸಪ್ಪಗಾಗ್ಬಿಡುತ್ತೆ. ಏನಿದ್ರ ಆತ್ಮಿಕ ಅರ್ಥ? ಹಾ, ಓದಪ್ಪ, ಇಬ್ರಿಯ ಹತ್ತು ಇಪ್ಪತ್ತೈದು, ಇಬ್ರಿಯ ಹೀಬ್ರೂಸ್ ಟೆನ್ ಟ್ವೆಂಟಿ ಫೈವ್ ಓದಪ್ಪ.
ಸ
ಹಾ
ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ.
ಹಾ ಹಾ ಹಾ
ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ.
ಹಾ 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 ಎಲ್ರು ಗಮನ ಇಡಿ, ಎಲ್ರು ಗಮನ ಇಡಿ. When you separate salt, ಒಂದು ಕಣ ಸಾಲ್ಟ್ನ ಆ ಕಡೆ ಹಾಕಿ, ಅದು ಒಂದಾಗೆ ಇರೋದಲ್ವಾ ಅಮ್ಮ? ಈ ಉಪ್ಪು, ಈ ಪುಡಿ ಉಪ್ಪು ಒಂದೊಂದು ಸಪ್ರೇಟ್ ಸಪ್ರೇಟ್ ಇರ್ತದ? ಇಲ್ಲ, ಎಲ್ಲ ಜೊತೆಯಾಗಿಡೋದು, ಬಾಟಲ್ನಲ್ಲಿ ಜೊತೆಯಾಗಿ ಇಡ್ತೀರಿ, ಎಲ್ಲ ಒಂದಾಗಿರೋದು. ಅವಾಗ ಉಪ್ಪು ರುಚಿ ಇರ್ತದೆ. ಒಂದೊಂದೇ ಬೇರ್ಪಡಿಸ್ರಿ, ರುಚಿ ಇರಲ್ಲ. ಏನು ಗೊತ್ತಾ, ದೇವ್ರ ಮಕ್ಕಳಿಗೆ ಅನ್ಯೋನ್ಯತೆ ಇಲ್ಲದೆ ಹೋದರೆ ಸಪ್ಪಗಾಗ್ಬಿಡ್ತೀವಿ, ಟೇಸ್ಟ್ ಇರಲ್ಲ.
ನೀವು ನೋಡಿಬೇಕಂದ್ರೆ ಒಂಟಿಯಾಗಿದ್ದರೆ ನೀನು ಟೇಸ್ಟ್ ಇರಲ್ಲ. ದೇವ್ರ ಮಕ್ಕಳ ಜೊತೆ ಬೆರ್ತಿರೋ. ಆಮೇನ್. ದೇವ್ರ ಮಕ್ಕಳ ಜೊತೆ ನೀ ಬೆರ್ತಿದ್ರೆ ಅಮ್ಮ, ಪ್ರಾರ್ಥನೆ, ಆರಾಧನೆ, ವಾಕ್ಯ, ಬೈಬಲ್ ಸ್ಟಡಿ, ಈ ಥರ ನೀವು ಅಂಥದ್ರಲ್ಲಿ ಭಾಗವಹಿಸ್ಬೇಕು. ಆವಾಗ ನಿಮಗೆ ಟೇಸ್ಟ್ ಇರ್ತದೆ. ಇಲ್ಲದೆ ಹೋದರೆ ನಾನು ನೀನು ವೇಸ್ಟ್ ಆಗಿರ್ತೀವಿ. ಅಲ್ಲೇ ಬರ್ದಿದೆಯಲ್ಲ, ಉಪ್ಪು ಸಪ್ಪಗಾದರೆ ಅದಕ್ಕೆ ಇನ್ಯಾತರಿಂದ ರುಚಿ ಬಂದಿತ್ತು, ಅದನ್ನು ಹೊರಗೆ ಹಾಕಿ, ಅದು ಲಾಸ್ಟಲ್ಲಿ ಮಾತಾಡ್ತೀನಿ ನಾನು, ಅದನ್ನು ಹೊರಗಡೆ ಹಾಕ್ತಾರೆ. ಮಾತ್ರವಲ್ಲದೆ ಜನರು ಅದನ್ನು ತುಳಿತಾರೆ. ನೀವು ಉಪ್ಪಿನ ಸತ್ಯಾಗ್ರಹದ ಬಗ್ಗೆ ಸೋಷಿಯಲ್ ಸ್ಟಡೀಸಲ್ಲಿ ನೀವು ಸ್ಟಡಿ ಮಾಡಿರ್ಬೋದು ಅಲ್ವಾ? ನಮ್ಮ ದೇಶದ ಪಿತೃ ಆದಂಥ ಮಹಾತ್ಮ ಗಾಂಧಿಯವರು, ನಾನು ನನಗೆ ಸೋಷಿಯಲ್ ಸ್ಟಡಿ, ಆ್ಯಕ್ಚುಲಿ ನಾನು ಸೋಷಿಯಲ್ ಸ್ಟಡಿ ಲೆಕ್ಚರರ್ ಆಗಬೇಕಾಯಿತು. I was very very bright in that. But ದೇವರು ನನ್ನ ಬೇಡಪ್ಪ ಅದು ಬಿಟ್ಬಿಡು, ನೀನು ಈ ಕಡೆ ಬಾ ಅಂದರು. ಸೊ ಉಪ್ಪಿನ ಸತ್ಯಾಗ್ರಹದ ಬಗ್ಗೆ ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ಬಟ್ ಈಗೆಲ್ಲರೂ ಗಮನ ಇಡಿ, ಎಷ್ಟೋ ಜನ ಯಾಕೆ ಡಿಪ್ರೆಷನ್ ಆಗೋದು, ಯಾಕೆ ಎಷ್ಟೋ ಜನ ಒಂಥರ ಲೈಫಲ್ಲಿ ನನಗೇನು ಖುಷಿ ಇಲ್ಲ, ನನಗೆ ಟೇಸ್ಟ್ ಇಲ್ಲ ಅನ್ನೋದು ಯಾಕೆ ಅಂದರೆ, ಎಷ್ಟೋ ಜನ ಅನ್ಯೋನ್ಯತೆ ಬಿಟ್ಟುಬಿಡ್ತೀವಿ. We leave fellowship. Fellowship ಇದೆರಡನ್ನೂ ಭಾಗ ಮಾಡಿದ್ರೆ ಫೆಲೋಶಿಪ್, ಟುಗೆದರ್ is fellowship. ಅಂದರೆ ಫೆಲೋ ಅಂತಂದರೆ ಜನರು, ಶಿಪ್ ಅಂದರೆ ಹಡಗು, ಸಂಧಿ ವಿಭಜನೆ ಅಂತ ಹೇಳ್ತಾರೆ ಅಲ್ವಾ? ಸೊ ಹೀಗಾಗಿ ಈ ಜನರು ಯಾವಾಗ ಶಿಪ್ಪಲ್ಲಿರಲ್ವೋ ಫೆಲೋಶಿಪ್ ಆಗಲ್ಲ. ಅದೇ ಥರ ದೇವ ಮಕ್ಕಳು ಸಭೆಯಲ್ಲಿ ಒಂದಾಗಿರಬೇಕು, ದೇವ ಮಕ್ಕಳು ಜೊತೆ ಮಕ್ಕಳು ಪ್ರಾರ್ಥನೆ ಗುಂಪಿನಲ್ಲಿರಬೇಕು, ದೇವ ಮಕ್ಕಳು ದೇವ ಜನರೊಂದಿಗಿರಬೇಕು, ಜಾಸ್ತಿ ದೇವ ಮಕ್ಕಳೊಂದಿಗೆ ಬೆರಿಬೇಕು. ಆವಾಗ ನೀನು ರುಚಿ ಆಗ್ತೀಯ. ನೀನು ಯಾವಾಗ ಒಂದೊಂದು ಕಣವಾಗಿ ಸಪ್ರೇಟ್ ಆಗಿ ಹೋಗ್ತೀಯೋ, ಸಪ್ರೇಟ್ ಆಗ್ತೀಯೋ, ನಿನಗೆ ನನಗೆ ಬಲ ಇರಲ್ಲ, ರುಚಿ ಇರಲ್ಲ. ಅದಕ್ಕೆ ಭಾನುವಾರ ಬರ್ಬೇಕನ್ನೋದು. ಅದಕ್ಕೆ ದೇವ ಮಕ್ಕಳು ದಯವಿಟ್ಟು ಯಾರ ಕೆಲಸ ಇದೆಯೋ ಅವರು ವಾರದಲ್ಲಿ ಯಾವಾಗ ಇಲ್ಲಿ ಪ್ರಾರ್ಥನೆ ನಡೀತಾ ಇದ್ದಾರೆ ಅವಾಗ ಬನ್ನಿರಿ. ಬಟ್ ಆದರೆ ಯಾರಿಗೆ ಕೆಲಸ ಇಲ್ವೋ ಧನರಾಜ್ ಅವ್ರ ಥರ ಮೂರು ವರ್ಷ ಪ್ರಾರ್ಥನೆ ಮಾಡಿ, ದೇವ್ರ ಕಡ ಖಂಡಿತವಾಗಿ ಕೃಪೆ ಕೊಡ್ತಾರೆ ನಿಮಗೆ. ಖಂಡಿತವಾಗಿ ನೀವು ಸಭೆಗೆ ಬರುವಾಗೆ ದೇವ್ರ ಕಾರ್ಯ ಮಾಡ್ತಾರೆ. ಯಾವಾಗ ನಾನು ನೋಡಿದಾಗೆಲ್ಲ ಅವ್ರು ಹೇಳೋರು, ಭಾನುವಾರಕ್ಕಾಗಿ ಪ್ರಾರ್ಥನೆ ಮಾಡಿ, ಭಾನುವಾರಕ್ಕಾಗಿ ಪ್ರಾರ್ಥನೆ ಮಾಡಿ, ಮೂರು ವರ್ಷದಿಂದ ಹೇಳೋರು ಅವರು. ದೇವ್ರ ಅದ್ಭುತ ಮಾಡಿದ್ರು. ಅದೇ ಥರ ಪ್ರಿಯ ದೇವ್ರ ಮಕ್ಕಳೇ, ಎಷ್ಟೋ ಜನ ಇವತ್ತು ಪ್ರಾರ್ಥನೆಯಲ್ಲಿ ಅನ್ಯೋನ್ಯತೆ ಇಲ್ಲ, ಬೈಬಲ್ ಓದೋದ್ರಲ್ಲಿ ಅನ್ಯೋನ್ಯತೆ ಇಲ್ಲ, ಮಾತ್ರವಲ್ಲದೆ ಆರಾಧನೆಯಲ್ಲಿ ಅನ್ಯೋನ್ಯತೆ ಇಲ್ಲ. ಅನ್ಯೋನ್ಯತೆ ಇಲ್ಲದೆ ಇರುವಾಗ ನೀ ಟೇಸ್ಟ್ ಇರಲ್ಲ, ನೀ ಉಪ್ಪಾಗಿರಲ್ಲ, ನೀ ಸಪ್ಪಗಿರ್ತೀಯ. You are of no use ಅಂತ ಯೇಸು ಸ್ವಾಮಿ ಹೇಳಿದ್ರು. ಯೂಸ್ಲೆಸ್ ಆಗಿರ್ಬೇಡ್ರಿ ಪ್ರಿಯ ದೇವರ ಮಕ್ಕಳೇ, ಯೂಸ್ಫುಲ್ ಆಗಿರ್ಬೇಕು. ಆದ್ರೆ ಯೇಸು ಸ್ವಾಮಿ ಇಲ್ಲಿರೋರು ಎಲ್ರಿಗೂ ಹೇಳ್ತಾ ಇದ್ದಾರೆ, ನೀನು ವರ್ಕ್ ಮಾಡ್ತಾ ಇರುವಂಥ ಕೆಲಸದ ಜಾಗದಲ್ಲಿ, ನೀ ಬಿಸ್ನೆಸ್ ಮಾಡ್ತಾ ಇರೋ ಜಾಗದಲ್ಲಿ, ನೀನಿರುವಂಥ ಅಪಾರ್ಟ್ಮೆಂಟ್ಗಳಲ್ಲಿ, ನೀನಿರುವಂಥ ಬೀದಿಯಲ್ಲಿ, ನೀನಿರುವಂಥ ಮನೆಯಲ್ಲಿ, ಸ್ಕೂಲು ಕಾಲೇಜಲ್ಲಿ ನೀನು ಉಪ್ಪು.
You are salt. ಆದ್ರಿಂದ ನೀವು ಹೇಳಿ, ದೇವರೇ ನನ್ನ ಉಪ್ಪಾಗಿ ಮಾರ್ಪಡಿಸು. ಯಾರಿಗಾದ್ರೆ ಏನಾದ್ರು ಪ್ರಾಬ್ಲಮ್ ಇದೆ, ಎಲ್ಲ ಟೈಮಲ್ಲಿ ನಾನು ಇರೋಕ್ಕಾಗಲ್ಲ, ಸೇವಕರು ಇರೋಕ್ಕಾಗಲ್ಲ, ನೀನು ನಿನ್ನ ಕಾಲೇಜಲ್ಲಿ ನಿನ್ನ ಸ್ಕೂಲಲ್ಲಿ ನೀನು ಪ್ರಾರ್ಥನೆ ಮಾಡ್ಬೋದು. ದೇವರೇ ನಾನು ಉಪ್ಪು ತಾನೇ, ನನ್ನ ಉಪಯೋಗಿಸು ದೇವರೇ. ದೇವರು ನಿನ್ನ ನನ್ನ ಪಾಂಡ್ಸ್ ಪೌಡರ್ ಅಂತ ಕರೀಲಿಲ್ಲ, ಜಾನ್ಸನ್ ಬೇಬಿ ಸೋಪ್ ಅಂತ ಕರೀಲಿಲ್ಲ. ದೇವ್ರು ಏನಂತ ಕರೆದ್ರು? ನನ್ನ ನಿನ್ನ ಉಪ್ಪು ಅಂದ್ರೆ. ಎಲ್ಲ ಹೇಳಿ ಉಪ್ಪು ಅಂತ. ಯಾಕಂದ್ರೆ ಎಷ್ಟೇ ದೊಡ್ಡ ಕಾರ್ಯ ಆಗಿರಲಿ, ಯಾವುದೇ ಆಗಿರಲಿ ಪ್ರಿಯ ದೇವರ ಮಕ್ಕಳೇ, ಅದಕ್ಕೆ ಟೇಸ್ಟ್ ಕೊಡೋದೇ ಉಪ್ಪು. ಅಷ್ಟು ಇಂಪಾರ್ಟೆಂಟ್ ನೀನು.
ನಾನು ನಂಬ್ತೀನಿ ಪ್ರಿಯರೇ, ಈ ಒಂದು ಪ್ರಸಂಗದ ಮೂಲಕ ದೇವರು ನಿಮ್ಮೊಂದಿಗೆ ಮಾತನಾಡಿದ್ದಾರೆ. ಮತ್ತೊಮ್ಮೆ ದೇವರು ನಿಮ್ಮನ್ನು ಉಪ್ಪಾಗಿ ಬೆಳೆಸಲಿ, ಮಾರ್ಪಡಿಸಲಿ, ಆ ಉಪ್ಪಾಗಿ ನಿಮ್ಮನ್ನು ಎಲ್ಲ ಜಾಗಗಳಲ್ಲಿ ದೇವರು ಇಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನೀವಿಲ್ಲದೆ ಆ ಜಾಗದಲ್ಲಿ ಅಭಿವೃದ್ಧಿ ಇರಬಾರ್ದು, ನಿಮ್ಮಿಂದಲೇ ಆ ಜಾಗದಲ್ಲಿ ಅಭಿವೃದ್ಧಿ ಉಂಟಾಗಬೇಕು. ಆ ರೀತಿ ಕರ್ತನು ನಿಮ್ಮನ್ನು ಉಪಯೋಗಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದರೆ, ಹೌದಪ್ಪ, ಎಲ್ಲ ದೇವ ಮಕ್ಕಳಿಗೆ ನೀನು ಹೇಳಿದ್ಯಪ್ಪ, ನೀವು ಭೂಮಿಗೆ ಉಪ್ಪಾಗಿದ್ದೀರಿ ಎಂಬುದಾಗಿ. ಅಪ್ಪ ತಂದೆ ಆದವರೇ, ಯಾರಾದರೂ ಇವತ್ತು ನಾನು ಉಪ್ಪಾಗಿಲ್ವೇ, ನಾನು ಟೇಸ್ಟ್ ಕೊಡ್ತಾ ಇಲ್ವೇ ಎಂಬುದಾಗಿ ಪಶ್ಚಾತ್ತಾಪಪಟ್ಟು ನಿನ್ನ ಬಳಿಗೆ ಬರುವುದಾದರೆ, ನನ್ನ ಬಳಿಗೆ ಬರುವಂಥ ಯಾರನ್ನೂ ನಾನು ತಳ್ಳಿಬಿಡೋದಿಲ್ಲ ಎಂಬುದಾಗಿ ಹೇಳಿದ್ಯಲ್ಲಪ್ಪ. ಅದೇ ರೀತಿ ನಿನ್ನ ಮಕ್ಕಳನ್ನು ನೀನು ನಡೆಸು, ಎಲ್ಲ ವಿಷಯಗಳು ನಿನ್ನ ಮಕ್ಕಳಿಗೆ ಆಶೀರ್ವಾದ ಕೊಡು, ಉಪ್ಪಾಗಿ ಎಲ್ಲರನ್ನು ಮಾರ್ಪಡಿಸು. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.